ಒಂದು ಒಂದ್ ರಾಮಲಿಂಗ ರೆಡ್ಡಿ ಎಲ್ಲ ನಿಲ್ಲಿಸಿದ್ದು ಡಿ ಕೆ ಶಿವಕುಮಾರ್ ಮಾಡೋಕ್ಕೆ ರಾಮಲಿಂಗಾರೆಡ್ಡಿ ಕ್ಯಾಬಿನೆಟ್ ರಾಮಲಿಂಗ ರೆಡ್ಡಿ ನನ್ನ ಮಗಳನ್ನ ಮೋಸ ಮಾಡವ್ರೆ ಮೋಸ ಮಾಡಿದಷ್ಟು ನಿಜ ಓಟೆಲ್ ಗೆದ್ದಿದ್ದವನ ತಿರ್ಗಾ ವಿವರಿಸಿ ಅವನ ಯಾವ ಆಫೀಸರು ಅದನ್ನು ಬಂದು ಹೇಳ್ಕೋದ ಇಲ್ಲ ಎಲೆಕ್ಷನ್ ಟೈಮು ಆಗ ತಿರ್ಗಾ ಕೋರ್ಟ್ ಬೇಕಾರೆ ಸುಪ್ರೀಂ ಕೋರ್ಟು ಒಂದು ಗುಳ ಹೆಣ್ಣು ಓಡಾಡ್ತಾ ಇದ್ದಾರೆ ಪಾಪ ಒಳ್ಳೆ ಕೆಲಸ ಈ ಥರ ನಾವು ಸಹಾಯ ಮಾಡಬೇಕು ಅಂತ ನಾನು ನಿಲ್ಲಿಸಬೇಕು ಹೋಗಿ ಉಳಿದಕ್ಕೆ ನನ್ನ ಮಗಳನ್ನ ಏನು ಟ್ರೀಟ್ ಮಾಡ್ತಾ ಇದ್ದೀರ ಇವತ್ತು ಅವ್ರಿಗೆ ನಾನು ಪೂರೈಸಿ ಮಧ್ಯಾಹ್ನ ಕೂಡ ಅವರಿಗೆ ಬೆಂಬಲೋಗಿ ಮಾಡ್ತಾ ಇದ್ದೀನಿ ಅದಕ್ಕೆ ಇವತ್ತು ನಾವೇನು ವಿದ್ಯಾವಂತ ಇಚ್ಛಿಸಿದ್ವಿ ನನ್ನ ಗೌರ್ಮೆಂಟ್ ಅಂತ ಏನು ತೆಗಕಾಗಲ್ಲ ತಕ್ಷಣಕ್ಕೇನಿದೆ ಮಡಕೆ ಕೆಟ್ಟಾಯ್ತಾ ಎಲೆಕ್ಷನ್ ಆದ ತಕ್ಷಣ ಸರ್ಕಾರ ಹೊಂಟೋಯ್ತು ಬಿಸಾಕ್ ಕೊಡ್ತೀನಿ ಅಂದ ತಕ್ಷಣ ಏನು ಮಾಡ್ಕಿರೋ ಇಲ್ಲ ನಮ್ಮ ಹಳ್ಳಿ ಬಳಿ ಮಡಕೆ ಕಟ್ಟಿದ್ರು ಮಡಕೆ ಅಲ್ಲ ಇದು ನೂರು ಮೂವತ್ತಾರು ಜನ ಇದ್ದೀವಿ ಮನ್ಸು ಮಾಡಿದ್ರೆ ನಾವೇ ಅಲ್ಲೇ ಕ್ಷಣ ತೆಗಿಬೇಕು ಅನ್ನೋದು ಗೊತ್ತು ನಾವು ಅದನ್ನು ಮಾಡೋದು ಬೇಡ ಅಂತ ನಾವು ಸುಮ್ಮನೆ ಇದ್ದೀವಿ ಇವತ್ತು ಒಂದು ಹೆಣ್ಮಂಗ್ಳ ನಮ್ಮ ಸಮಾಜ ರೆಡ್ಡಿ ನಾವೆಲ್ಲ ಒಂದೇ ತಿರ್ಗಲ್ಲ ಒಂದೇ ಬಂಟ್ರು ನಾವೆಲ್ಲ ಒಂದೇ ಎಲ್ಲ ಒತ್ತೀವಿ ನಾವು ದೇವ್ರು ಇದ್ದಾರೆ ಜನ ಇದ್ದಾರೆ ಸರ್ವಿಸ್ ಮಾಡಿದ್ದಾನೆ ಹಾಂ ಏನಾನ ಒತ್ತೆ ಫಲಕ್ಷೇನೋ ಒತ್ತಕ್ಕೆ ಜನ ತೀರ್ಮಾನ ಮಾಡ್ತಾರೆ ಸರ್ವೆ ಮಾಡಿಸಿದ್ವಿ ನಾನು ಹನ್ನೆರಡು ಹದಿಮೂರು ಪರ್ಸೆಂಟ್ ಹದಿನಾಲ್ಕು ಪರ್ಸೆಂಟ್ ಡಿಫ್ರೆನ್ಸ್ ಇದೆ ಏನು ತೊಂದರೆ ಏನಿಲ್ಲ ಅದೇ ನನಗೆ ಹೇಳೋದು ದಯವಿಟ್ಟು ನಮ್ಮ ಹೆಣ್ಣು ಮಗುವಿಗೆ ನನ್ನ ಮಗಳಿಗೆ ನೀವು ಸಹಾಯ ಮಾಡಬೇಕು ಅಂತೇಳಿ ಪ್ರಾರ್ಥಿ ನನ್ನ ಮಾತು ಮಾತಾಡ್ತೇನೆ ನಂತರ